ಹಾಯ್ ಎಲ್ಲರಿಗೂ, I am Sunita. Welcome to Busy Life with Bengaluru. ಇವತ್ತು ನಾನು ಇಂಟ್ರೊಡಕ್ಷನ್ ವ್ಲಾಗ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಾನು ಮಾಡಿಲ್ಲ. ರೀಸನ್ ಏನಂದರೆ, ಇನ್ನೂ ನನ್ನ ಕ್ಯಾಮ್ರಾ ಫೇಸ್ ಮಾಡೋದು ಅಷ್ಟು ಗೊತ್ತಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ಎಲ್ಲರಿಗೂ ಕೂಡ ಹ್ಯಾಪಿ ಶಿವರಾತ್ರಿ. ಆ ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ನನ್ನ ವೀಡಿಯೋಸಲ್ಲಿ ನನ್ನ life style, cooking and traveling, temple video ಎಲ್ಲ ಹಾಕ್ತಾ ಇರ್ತೀನಿ. ಫನ್ ಇರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ನನ್ನ video ನೋಡಿ. ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಫೇಸ್ ಮಾಡೋದು ಅಷ್ಟಾಗಿ ಗೊತ್ತಿಲ್ಲ, ಇದು ಟ್ರೈ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೇನು ಅನ್ಕೋಬೇಡಿ ಪ್ಲೀಸ್. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿ ಆಯಿತು, ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಸಾಧ್ಯ ಆದರೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡು ಹಾಕ್ತೀನಿ.
ನಾವು ನಾಗೇಶ್ವರ ಟೆಂಪಲ್ಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಿ ತುಂಬ ರಶ್ ಇತ್ತು. ಹಾಗಾಗಿ ಮುಂದೆ ಇನ್ನೂ ಮೂರು ದೇವಸ್ಥಾನ ಇದೆ, ಅಲ್ಲೋದ್ವಿ. ಇಲ್ಲಿ ಶಿವಲಿಂಗಗೆ ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆಯೇ ದರ್ಶನ ಮಾಡಿಕೊಂಡು ಇಲ್ಲೇ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇತ್ತು, ಅದು ಕೂಡ ಚೆನ್ನಾಗಿ ಅಲಂಕಾರ ಮಾಡಿದರು. ದರ್ಶನ ಮಾಡಿಕೊಂಡು ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ವೀರಭದ್ರೇಶ್ವರ, ರಾಮಲಿಂಗೇಶ್ವರ, ನಂದೀಶ್ವರ ಮೂರು ದೇವಸ್ಥಾನಗಳಿವೆ. ಅದು ಕೂಡ ದರ್ಶನ ಮಾಡ್ಕೊಂಡ್ವಿ. ಅದು ಕೂಡ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡ್ಬೋದು. ನಾವು ಬೆಳಿಗ್ಗೆನೇ ಬೇಗ ಹೋಗಿದ್ವಿ, ರಶ್ ಏನಿರಲಿಲ್ಲ, ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದ್ವಿ. ಇದು ಕೋಟೆನಲ್ಲಿರೋದು. ಇದು ಚೆನ್ನಾಗಿದೆ, ಹಳೆ ದೇವಸ್ಥಾನ, ತುಂಬ ಫ್ರೀಯಾಗಿದೆ. ಇಲ್ಲಿ ನಾಳೆ ತುಂಬ ವಿಶೇಷ ಪೂಜೆಗಳಿರುತ್ತೆ. ಇಲ್ಲಿ ಇನ್ನೂ ರೆಡಿ ಮಾಡ್ತಾಯಿದ್ರು. ಹಾಗೆ ದರ್ಶನ ಮಾಡಿಕೊಂಡು ಬಂದ್ಬಿಟ್ವಿ ನಾವು. ದಯವಿಟ್ಟು ಈ video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಬ್ಯುಸಿ ಲೈಫ್ ವಿತ್ ಬೆಂಗಳೂರು ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ನಾಗೇಶ್ವರ ದೇವಸ್ಥಾನದಲ್ಲಿ ರೋಡಿಗೆ ನಿಂತಿದ್ರು ಜನ, ಅಷ್ಟೊಂದು ರಶ್ ಇತ್ತು.
Guys, welcome back to Busy Life with Bangalore. My name is Ritik. I wish you all happy Shivaratri.
Hi ಎಲ್ಲರಿಗೂ, ಹ್ಯಾಪಿ ಮಹಾಶಿವರಾತ್ರಿ.
Hi ಎಲ್ಲರಿಗೂ, ಹ್ಯಾಪಿ ಮಹಾಶಿವರಾತ್ರಿ.